ಕಮಲಾ, ಕಮಲಾ.
ಏನ್ರಿ ಕರೆದಿದ್ದು?
ಏನೂ ಇಲ್ಲ. ಹಾ ಹಾ. ಈ ಮನೆ ಎಲ್ಲನ ನೋಡ್ದಾ? ಇಷ್ಟ ಆಯ್ತಾ ನಮ್ಮ ಮನೆ ನಿನಗೆ?
ಹ್ಞೂನ್ರಿ, ಎಲ್ಲ ಇಷ್ಟ ಆಯ್ತು. ತುಂಬಾ ಚೆನ್ನಾಗೈತೆ ನಿಮ್ಮನೆ, ದೊಡ್ಡದಾಗೈತೆ. ನಾವೆಂದೂ ಈ ಥರ ಮನೇಲಿ ಇದ್ದೋಳೆ ಎಲ್ಲ ಚಿಕ್ಕ ವಯಸ್ಸಿಂದನು.
ಹೌದಾ? ಮತ್ತೆ ನಿಮ್ಮಪ್ಪ ದೊಡ್ಡ ಸಾಹುಕಾರರು ಅಂತ ಹೇಳಿ ಹೇಳ್ತಾರೆ, ನೀನ್ ನೋಡಿದ್ರೆ ಈ ಥರ ಹೇಳ್ತಾ ಇದೆಯಲ್ಲ ಕಮಲಾ.
ನಮ್ಮಪ್ಪ ಏನೋ ದೊಡ್ಡ ಸಾಹುಕಾರರೇನೆ, ಆದ್ರೆ ನಾವು ಬಡವರೇ. ಯಾಕೆ ಅಂದ್ರೆ ನಮ್ಮಮ್ಮನ ಎರಡನೇ ಹೆಂಡತಿಯಾಗಿ ಮದ್ವೆ ಆಗಿರೋದು ನಮ್ಮಪ್ಪ. ನಮ್ಮಮ್ಮ ಬಡತನದಲ್ಲೇ ಬೆಳೆದ್ರು. ಆಮೇಲೆ ಹಿಂಗೆ ಏನೋ ಆಗ್ಬಿಟ್ಟು ಎರಡನೇ ಮದ್ವೆ ಆದ್ರು. ಆಮೇಲೆ ನಮ್ಮಪ್ಪನೂ ನಮ್ಮನ್ನ ಅವ್ರ ಊರಿಗೆ ಕರ್ಕೊಂಡು ಹೋಗ್ಲಿಲ್ಲ. ನಾವು ದೊಡ್ಡವರಾಗೋವರೆಗೂ ನಾವು ನಮ್ಮ ಅಮ್ಮನ ತವ್ರ ಮನೇಲೇನೆ ಬೆಳೆದ್ವಿ. ನಮ್ಮಮ್ಮ ಕೂಲಿ ಮಾಡೇ ನಮ್ಮನ್ನ ಸಾಕ್ತಿತ್ತು. ನಮ್ಮಪ್ಪ ಅವಾಗ ಅವಾಗ ಬಂದು ಹೋಗೋರು ಅಷ್ಟೇನೆ. ಆಮೇಲೆ ಇವಾಗ ಒಂದ್ ಸ್ವಲ್ಪ ಅವ್ರ ಊರಿಗೆ ಕರ್ಕೊಂಡು ಬಂದ್ಮೇಲೆ ಸ್ವಲ್ಪ ಚೆನ್ನಾಗಾಗಿದ್ದೀವಿ. ಅಂಗಡಿ ಇಟ್ಕೊಟ್ಟಿದ್ದಾರೆ. ನಾನು ಟೀಚರ್ ಕೆಲ್ಸಕ್ಕೆ ಹೋಗ್ತಿದ್ದೆ, ಹೆಂಗೋ ಚೆನ್ನಾಗಿ ನಡ್ಕೊಂಡು ಹೋಗೋದು. ಅಷ್ಟರೊಳಗೆ ನಿಮ್ಮನ್ನ ಮದುವೆ ಆಗಿ ಈ ಮನೆಗೆ ಬಂದೆ.
ಹೌದಾ? ಇರ್ಲಿ ಬಿಡು, ಇನ್ಮೇಲಾದ್ರೂ ಸುಖವಾಗಿ ನಾನು ನಿನ್ನ ನಾನು ನೋಡ್ಕೊಂತೀನಿ ಈ ಮನೇಲಿ. ಹಾಂ, ನಮ್ಮ ಮನೇಲಿ ನಾನು ಒಬ್ಬನೇ ಮಗ, ನಮ್ಮ ಅಕ್ಕ ಒಬ್ಳಿದ್ದಾಳೆ. ಅವಳು ಸ್ವಲ್ಪ ಗಂಡನ ಜೊತೆಗೆ ಏನೋ ಕಿರಿಕಾಗ್ಬಿಟ್ಟು ಜಗಳ ಮಾಡ್ಕೊಂಡು ಬಂದು ಇಲ್ಲೇ ಇದ್ದಾಳೆ. ನಮ್ಮ ಮನೆ ಪಕ್ಕದಲ್ಲೇ ಒಂದು ಮನೆ ಐತಿ ನಮ್ಮದೇನೆ, ಆ ಮನೇಲಿ ಇದ್ದಾಳೆ ಅವಳು. ಅಂದರೆ ಊಟ ತಿಂಡಿ ಎಲ್ಲ ಇಲ್ಲೇ ಮಾಡೋದು. ಆದರೆ ನಾನು ಬೇರೆ ಇರ್ತೀನಿ ಅಂತ ಅಲ್ಲೇ ಇದ್ದಾಳೆ. ಯಾಕೆಂದರೆ ಈ ಮನೆಗೆ ಎಲ್ಲ ಕೆಲಸನೂ ಮನೆ ಕೆಲಸ ಎಲ್ಲ ಮಾಡಬೇಕಾಗುತ್ತೆ ಈ ಮನೆಗಿದ್ರೆ ಅಂತ. ಹಾಂ, ಅಲ್ಲಿದ್ರೆ ಏನು ಮಾಡಂಗಿಲ್ಲ, ಕಸ ಹೊಡ್ಕೊಂಡು ಹೋಗೋದು, ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗಲ್ಲಿ ಮಲ್ಕೊಳ್ಳೋದು. ಅದಕ್ಕೆ ನಮ್ಮಮ್ಮ ನನ್ನ ಕೈಲಿ ಆಗಲ್ಲ ಅಂತೇಳಿ ಒಬ್ಳು ಕೆಲಸದವಳು ಇಟ್ಕೊಂಡಿದ್ದಾರೆ. ಹಾಂ, ನೋಡ್ದಿಯಲ್ಲ ನಿನ್ನೆ ಶಿಲ್ಪ ಅಂತನ ಒಬ್ಳು ಹುಡುಗಿ ಇದ್ಲಲ್ಲ, ಅವಳೇ ಈ ಮನೆ ಕೆಲಸದವಳು.
ಹೌದಾ? ಏನಕ್ಕೆ ಜಗಳ? ಅವರು ಏನ್ ಕೆಟ್ಟವರಾ ನಿಮ್ಮ ಬಾವ ಅವರು?
ಅವರೇನಂತ ಕೆಟ್ಟವರು ಅಂತ ಅನ್ಸಲ್ಲ, ನಮ್ಮ ಅಕ್ಕ ಆ ಥರ ಹೇಳ್ತಾಳೆ. ನಮ್ಮ ಅಕ್ಕನೇ ಸ್ವಲ್ಪ ಜಗಳ ಗಂಟಿ ಹೇಳ್ಬೇಕು ಅಂದ್ರೆ.
ಅಯ್ಯೋ, ಆ ಥರ ಎಲ್ಲ ಹೇಳ್ಬಾರ್ದು ಬಿಡಿ. ಪಾಪ ನಿಮ್ಮ ಅಕ್ಕನೂ ತುಂಬಾ ಒಳ್ಳೆಯವರೇ ಅನ್ಸುತ್ತೆ. ಆದ್ರೆ ಹಿಂಗೆ ಸಂಸಾರ ಅಂದ್ಮೇಲೆ ಜಗಳಗಳು ಇರ್ತವೆ, ಸರಿ ಹೋಗುತ್ತೆ ಬಿಡಿ.
ಇಲ್ಲ ಕಮಲ, ನಮ್ಮ ಅಕ್ಕನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಅವಳೊಂದು ಸ್ವಲ್ಪ ಜಗಳ ಗಂಟಿ, ಅವಳು ಹೇಳ್ದಂಗೆ ಆಗ್ಬೇಕು.
ಅಲ್ಲ ಕಣೋ ಕುಮಾರ, ನಿನ್ ಹೆಂಡತಿಗೆ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರೋ ತರಮ ಹೇಳೋದ್ ಬಿಟ್ಟು ಜಗಳ ಗಂಟಿ ಅಂತ ಹೇಳ್ಕೊಡ್ತಾ ಇದ್ಯೇನೋ ಈಗ್ಲೇನೆ ನಿನ್ ಹೆಂಡತಿಗಾಲೇನೆ? ಹಾ?
ಅಯ್ಯೋ ಅಕ್ಕ, ಅದು ಸುಮ್ಮನೆ ಹೇಳ್ದೆ ಅಷ್ಟೇನೆ. ನೀನು ಯಾಕೆ ಇಲ್ಲಿ ಬಂದಿದ್ದೀಯಾ ಅಂತನ ಸ್ವಲ್ಪ ಘಾಟಿ ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಂಗೆ ತಾನೇ ನೀನು ಇರೋದು, ನಾನೇನು ಇಲ್ಲದೆ ಇರೋದೇನಾದ್ರೂ ಹೇಳದ್ನಾ? ಬಿಡು, ಯಾಕೆ ಸಿಟ್ಟು ಮಾಡ್ಕೊಂತೀಯ? ಹಾಂ, ಅವಳೇನೇನು ತಪ್ಪು ತಿಳ್ಕೊಂಬಲ್ಲ.
ಗಂಡ ಅದನು ಅಕ್ಕನ ಬಗ್ಗೆ ಹಿಂಗೆಲ್ಲ ಹೇಳ್ಬಿಟ್ರೆ ಅವಳು ತಪ್ಪು ತಿಳ್ಕೊಂಡೆ ಇನ್ನೇನ್ ಮಾಡ್ತಾಳೆ? ಹಾ, ತಪ್ಪು ತಿಳ್ಕೊಂಡೆ ತಿಳ್ಕೊಂತಾಳೆ ನನ್ನ ಬಗ್ಗೆನ. ಹಾ, ಹಿಂಗೆಲ್ಲ ಹೇಳಕ್ ಹೋಗ್ಬೇಡ, ಸುಮ್ನಿರ್ತೀಯ. ನಿಮ್ ಭಾವನೆ ಜಗಳ ಗಂಟ, ಅದಕ್ಕೇನೆ ಜಗಳ ಮಾಡ್ಕೊಂಡು ಬಿಟ್ಟು ಬಂದಿರೋದು. ಹಾ.
ಹೋಗ್ಲಿ ಬಿಡಕ್ಕ, ಇನ್ಮೇಲೆ ನಿನ್ನ ಬಗ್ಗೆ ಒಳ್ಳೇದೇ ಹೇಳ್ತೀನಿ ಬಿಡು. ಕಮಲಾ, ನಮ್ಮ ಅಕ್ಕ ತುಂಬಾ ಒಳ್ಳೆಯವರು, ನಮ್ಮ ಭಾವನೆ ಸ್ವಲ್ಪ ಕೆಟ್ಟವರು.
<laughs> ಅಯ್ಯೋ ಸರೋಜಕ್ಕ, ನಿಮ್ ಬಗ್ಗೆ ನಾನೇನ್ ತಪ್ಪಾಗಿ ತಿಳ್ಕೊಂಡಿಲ್ಲ ಬಿಡಿ. ಹಾ, ನೀವು ತುಂಬಾ ಒಳ್ಳೆಯವರೇನೆ. ಹಿಂಗೆ ಸಂಸಾರ ಅಂದ್ಮೇಲೆ ತಾಪತ್ರೆಗಳು ಇರ್ತಾವಲ್ವಾ, ಅದಕ್ಕೆ ಏನೋ ಆಗಿರುತ್ತೆ ಬಿಡಿ. ಅದ್ರ ಬಗ್ಗೆ ಯಾಕೆ, ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ. ಆಯ್ತು ಕಮಲಾ, ಇವನ್ ಬಗ್ಗೆ ಸ್ವಲ್ಪ ಹುಷಾರಾಗಿರು, ಇವನ್ ಹೇಳೋದ್ನೆಲ್ಲ ನಂಬಕ್ ಹೋಗ್ಬೇಡ.
<laughs> ಸರಿ ಅಕ್ಕ, ಆಯ್ತು. ಶಿಲ್ಪ ಎಲ್ಲೋದ್ಲು ಕುಮಾರ? ಹಾ ಕಮಲಾ, ಶಿಲ್ಪ ಇಲ್ವಾ ಮನೆಗೆ? ಶಿಲ್ಪ ಗೊತ್ತಿಲ್ಲ ಅಕ್ಕ. ಗೊತ್ತಿಲ್ವಾ? ಎಲ್ಲೋಗಿದ್ದಾಳೆ ಅವಳು? ಹಾ, ಇಷ್ಟೊತ್ತಿಗೆ ತಿಂಡಿ ರೆಡಿ ಮಾಡ್ಬೇಕು ತಾನೆ? ಎಲ್ಗೋ ಹೋಗ್ಬಿಟ್ಟವಳಲ್ಲ ತಿಂಡಿ ಮಾಡೋದ್ ಬಿಟ್ಟು. ಎಲ್ಗೋದ್ಲೋ ಏನು? ಅದನ್ನೆಲ್ಲ ವಿಚಾರಿಸ್ಕೋಬೇಕು ನೀನು. ಅವಳೇನಾದ್ರೂ ಮಾಡ್ಲಿಲ್ಲ ಅಂತಂದ್ರೆ ಎಲ್ಲ ಮುಂದೆ ನಿಂತು ಮಾಡಿಸ್ಬೇಕು. ಅವಳು ಮನೆ ಕೆಲಸದವಳು. ಸರಿ ಅಕ್ಕ, ಆಯ್ತು. ಶಿಲ್ಪ, ಶಿಲ್ಪ, ತಿಂಡಿ ಮಾಡಿದ್ಯೇನೆ? ಎಲ್ಗೋಗಿದೆ ಇಷ್ಟೊತ್ತು? ಅಯ್ಯೋ ಅಕ್ಕ, ತಟ್ಟೆಗಳು ಲೋಟ ಎಲ್ಲ ಹಂಗೆ ಇದ್ವು, ತೊಳೆದಿರ್ಲಿಲ್ಲ. ಅದಕ್ಕೆ ತೊಳ್ಕೊಂಬರೋಣ ಅಂತ ಹೋಗಿದ್ದೆ. ನೆಲ ಎಲ್ಲ ಒರೆಸ್ದೆ, ಪಾತ್ರೆ ಎಲ್ಲ ತೊಳೆದಿಟ್ಟೆ. ಇನ್ ತಿಂಡಿನೂ ನಾನೇ ಮಾಡ್ಬೇಕಾ? ಅಯ್ಯೋ, ನನ್ಗಂತೂ ಸುಸ್ತಾಗೈತೆ ಬೆಳಗ್ಗೆಯಿಂದ ಒಂದೇ ಸಮಕ್ಕೆ ಕೆಲಸ ಮಾಡಿ ಮಾಡಿ.
ಏನ್ ಶಿಲ್ಪ, ಇಷ್ಟು ದಿನ ಈ ಥರ ಎಲ್ಲ ಎಲ್ಲ ಏನು ಹೇಳ್ತಾನೆ ಇರಲಿಲ್ಲ. ಎಲ್ಲ ಕೆಲಸನೂ ನೀನೇ ಮಾಡಿ, ತಿಂಡಿನೂ ನೀನೇ ಇಷ್ಟೊತ್ತಿಗೆಲ್ಲ ಮಾಡಿ ಬಡಿಸ್ತಿದ್ದೆ. ಇವತ್ತೇನು?
ಅಯ್ಯೋ ಕುಮಾರ್ ಅವರೇ, ನನಗೆ ಯಾಕೋ ಸ್ವಲ್ಪ ಸುಸ್ತಾದಂಗಾಯ್ತು, ಅದಕ್ಕೆ ಮಾಡಕ್ಕಾಗ್ಲಿಲ್ಲ. ಪರವಾಗಿಲ್ಲ ಬಿಡಿ, ಈಗ ಮಾಡ್ತೀನಿ ನಾನೇನೆ. ನಾನು ಒಬ್ಳೇ ಮಾಡ್ಬೇಕಲ್ಲ ಎಲ್ಲನ, ಅದಕ್ಕೆ ತಡ ಆಯ್ತು ಅಷ್ಟೇನೆ. ಈಗ ಹೋಗಿ ಏನಾದ್ರೂ ಮಾಡ್ತೀನಿ ಬಿಡಿ. ನನ್ನ ಜೊತೆಗೆ ಇನ್ನೊಬ್ರು ಯಾರಾದ್ರೂ ಸಹಾಯ ಮಾಡಿದ್ರೆ ನನಗೂ ಬೇಗ ಬೇಗ ಕೆಲಸ ಮಾಡಕ್ಕೆ ಆಗುತ್ತೆ. ಇಲ್ದಿದ್ರೆ ಹಿಂಗೆ ದಿನ ತಡ ಆಗುತ್ತೆ.
ಆ ದಿನ ತಡ ಆಗುತ್ತಾ? ಇಷ್ಟು ದಿನ ಈ ಥರ ಏನು ಹೇಳ್ತಾನೆ ಇರಲಿಲ್ಲ. ಹಾ, ಬೇಗ ಬೇಗ ಎಲ್ಲ ಕೆಲಸನೂ ಮಾಡ್ತೀನಿ ಅಮ್ಮವ್ರೆ, ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಾ ಇದ್ದೆ ನಮ್ಮ ಅಮ್ಮ ಇಂತಾಗೆ. ಇವತ್ತು ನೋಡಿರೆ ನಿನಗೆ ಇನ್ನೊಬ್ರು ಸಹಾಯಕ್ಕೆ ಬೇಕಾ? ಹಾ.
ಅಲ್ಲ, ಇವಾಗ ಜಾಸ್ತಿ ಜನ ಆದ್ರಲ್ವಾ ಮನೆಗೆ, ನೀವು ಬೇರೆ ಮದ್ವೆ ಆಗಿ ಹೆಂಡ್ತಿನ ಕರ್ಕೊಂಡ್ ಬಂದಿದ್ದೀರಾ, ಜಾಸ್ತಿ ಕೆಲಸ ಆಯ್ತು, ಅದಕ್ಕೆ ಹೇಳ್ದೆ ಅಷ್ಟೇನೆ. ಪಾಪ ಸರೋಜಕ್ಕೂಗೆ ಹೇಳಕ್ಕಾಗಲ್ಲ ನನಗೆ ಸಹಾಯ ಮಾಡ್ರಿ ಅಂತನ. ಅವರು ಈ ಮನೆ ಮಗಳು, ಮಗಳು ಕೈಯಾಗೆ ಕೆಲಸ ಮಾಡ್ಸಕ್ಕಾಗುತ್ತಾ? ಆಗಲ್ಲ. ಇನ್ನು ಅಮ್ಮೋರು ಪಾಪ ಅವ್ರಿಗೂ ವಯಸ್ಸಾಗೈತೆ, ಸೊಸೆ ಬಂದ್ಮೇಲೆ ಅವ್ರು ಕಷ್ಟ ಪಡ್ಬೇಕಾ ಹೇಳ್ರಿ?
ಏನ್ ನಿನ್ ಮಾತಿನ ಅರ್ಥ? ಕಮಲಾ ಇದ್ದಾಳೆ, ಕಮಲಾ ನಿನಗೆ ಸಹಾಯ ಮಾಡಬೇಕು ಮನೆ ಕೆಲಸ ಮಾಡೋದ್ರಾಗೆ ಅಂತ ನಾ ಹೇಳ್ತಾ ಇರೋದು. ಹಾ.
ಹೌದು, ತಪ್ಪೇನಿದೆ? ಸೊಸೆಯಾಗಿ ಬಂದ್ಮೇಲೆ ಮನೆ ಕೆಲಸ ಎಲ್ಲ ಮಾಡೋ ಜವಾಬ್ದಾರಿ ಅವ್ರದ್ದೇ ಅಲ್ವಾ? ಹಾ, ಮಾಡ್ಲಿ ಬಿಡಿ. ಅಲ್ವಾ ಸರೋಜಕ್ಕ, ನೀವು ನಿಮ್ ಗಂಡನ ಮನೆಗೆ ಎಲ್ಲ ಕೆಲಸ ಮಾಡ್ತೀರಾ ತಾನೆ? ಹ್ಞೂ, ಮಾಡ್ತೀನಿ ಕಣೆ ಶಿಲ್ಪ, ನೀನ್ ಹೇಳೋದು ಸರಿಯಾಗೈತೆ. ಕಮಲಾ ಈ ಮನೆ ಸೊಸೆ ಅಂದ್ಮೇಲೆ ಮಾಡ್ಲೇಬೇಕು, ಮಾಡ್ತಾಳೆ ಬಿಡು. ನಿನ್ ಜೊತೆಗೆ ಸಹಾಯ ಮಾಡ್ಕೊಂಡು ಇರ್ತಾಳೆ, ಎಲ್ಲ ಇಬ್ರು ಸೇರ್ಕೊಂಡು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ.
ಅಕ್ಕ, ಕಮಲಾ ಇನ್ನೂ ಬಂದು ಒಂದ್ ದಿವಸ ಆಗಿಲ್ಲ, ಆಗ್ಲೇನೆ ಅವಳಿಗೆ ಎಲ್ಲ ಮನೆ ಕೆಲಸ ಮಾಡಕ್ ಹೇಳ್ತಾ ಇದ್ದೀರಲ್ಲ ನೀನು ಶಿಲ್ಪನು ಸೇರ್ಕೊಂಡು. ಶಿಲ್ಪ, ಏನಿದು? ಹಾ, ಅಲ್ಲ, ನಿನ್ ಕೆಲಸನೇ ಅದು, ನಿನಗೆ ಸಂಬಳ ಕೊಟ್ಟು ಇಟ್ಕೊಂಡಿರೋದು ಮನೆ ಕೆಲಸ ಮಾಡಕ್ಕೆ ಅಂತನ. ಹಾ, ಕಮಲಾ ಸಹಾಯ ಮಾಡಂಗಿದ್ರೆ, ಕಮಲಾ ಮನೆ ಕೆಲಸ ಮಾಡಂಗಿದ್ರೆ ನೀನ್ ಯಾಕೆ ಬೇಕು ಹೇಳು?
ಕುಮಾರ್ ಅವ್ರಿಗೆ ಹೆಂಡತಿ ಮೇಲೆ ತುಂಬಾ ಪ್ರೀತಿ, ಅದಕ್ಕೆ ಅವ್ರಿಗೆ ಏನು ತೊಂದರೆ ಆಗ್ಬಾರ್ದು, ಕಷ್ಟ ಆಗ್ಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ, ನಿಮ್ ಪ್ರೀತಿ ನನಗೂ ಅರ್ಥ ಆಗುತ್ತೆ ಬಿಡಿ. ಹೊಸ ಹೆಂಡತಿ ಕೈಲಿ ಹೆಂಗ್ ಕೆಲಸ ಮಾಡ್ಸೋದು ಅಂತನಾ? ಹಾ, ಹೋಗ್ಲಿ ಬಿಡಿ ಸರೋಜಕ್ಕ, ಪರವಾಗಿಲ್ಲ, ನೀವೇನ್ ಬೇಜಾರ್ ಮಾಡ್ಕೋಬೇಡಿ, ನಾನೇ ಮಾಡ್ತೀನಿ ಎಲ್ಲನ. ಇನ್ನೇನ್ ಮಾಡೋದು, ನಾನು ಈ ಮನೆ ಕೆಲಸದೊಳ್ತಾನೆ, ನನ್ನ ಮಾತು ಯಾರು ಕೇಳ್ತಾರೆ? ಅಯ್ಯೋ, ನನಗೂ ಮನೆ ಕೆಲಸ ಮಾಡೋದು ತುಂಬಾ ಇಷ್ಟನೇ. ನಾನು ಎಲ್ಲ ಕೆಲಸನೂ ಕಲ್ತಿದ್ದೀನಿ, ಅಡುಗೆನೂ ಮಾಡಕ್ ಬರುತ್ತೆ. ಪರವಾಗಿಲ್ಲ ಬಿಡಿ ಶಿಲ್ಪ ಅವರೇ, ನಿನ್ ಜೊತೆ ನಾನಿರ್ತೀನಿ ಇನ್ಮೇಲೆ. ಇಬ್ರು ಸೇರ್ಕೊಂಡು ಎಲ್ಲ ಕೆಲಸನೂ ಬೇಗ ಬೇಗ ಮುಗ್ಸೋಣ. ಹಾ ರೀ, ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ನಾನು ಕೆಲಸ ಮಾಡ್ತೀನಿ ಬಿಡಿ ಇವತ್ತಿಂದಾನೇ. ಹೌದಾ, ತುಂಬಾ ಸಂತೋಷ ಕಮಲಾ. ಹಾ, ನಿನ್ ತರನೇ ಇರ್ಬೇಕು ಎಲ್ಲ ಹುಡುಗಿರು. ಹಾ, ಸೊಸೆಯರು ಆದ್ಮೇಲೆ ಮನೆ ಎಲ್ಲ ಜವಾಬ್ದಾರಿ ತಗೊಳ್ಬೇಕು ಹಿಂಗೆಲ್ಲ ಮನೆ ಕೆಲಸ ಎಲ್ಲ ಮಾಡೋದ್ರಲ್ಲಿ. ಹಾ ಸರಿ, ನಾನು ಹೋಗಿ ತಿಂಡಿಗೆ ರೆಡಿ ಮಾಡ್ತೀನಿ.
ಹೆಂಗೋ ಸದ್ಯ ಮನೆ ಕೆಲಸ ಮಾಡಕ್ಕೆ ಅವಳು ನನ್ನ ಜೊತೆಗೆ ಸೇರಿಸ್ಕೊಂಡಲ್ಲ. ಇನ್ಮೇಲೆ ನಾನು ಈ ಮನೆಗೆ ಆರಾಮಾಗಿದ್ದು ಈ ಕಮ್ಲಿ ಕೈಲಿ ಎಲ್ಲ ಕೆಲಸನೂ ಮಾಡಿಸ್ಬೇಕು. <laughs> ಒಂಥರ ಪೆದ್ದಿ ತರ ಇದ್ದಾಳೆ, ಹೇಳಿದ್ದೆಲ್ಲ ನಂಬ್ತಾಳೆ. ಹೇ, ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ಸೊಸೆ ಆದ್ಮೇಲೆ ಮನೆ ಕೆಲಸ ಮಾಡೋದು ನಮ್ಮ ಜವಾಬ್ದಾರಿ ಅಲ್ವಾ? ನಾನೇ ಎಲ್ಲ ಕೆಲಸನೂ ಮಾಡ್ತೀನಿ ಬಿಡಿ. ಹಾ.
ಅಯ್ಯೋ ಕಮಲಾ, ಹಂಗಂತ ಹೇಳಿ ಎಲ್ಲ ಕೆಲಸನೂ ನೀನೇ ಮಾಡಬೇಡ. ಶಿಲ್ಪ ಇದ್ದಾಳಲ್ಲ, ಅವಳು ಮನೆ ಕೆಲ್ಸಕ್ಕಂತಾನೆ ಇಟ್ಕೊಂಡಿರೋದು. ನೀನು ಅವಳಿಗೆ ಸ್ವಲ್ಪ ಸಹಾಯ ಮಾಡಿದ್ರೆ ಸಾಕು ಅಷ್ಟೇನೆ. ಹಾ, ಜಾಸ್ತಿ ಏನು ತೊಂದರೆ ತಮಕ್ ಹೋಗ್ಬೇಡ.
ಅಯ್ಯೋ ಏನು ಕುಮಾರ, ಹೆಂಡತಿ ಮೇಲೆ ಇಷ್ಟೊಂದು ಪ್ರೀತಿ. ಹಾ ಬಿಡು, ಮನೆ ಕೆಲಸ ಮಾಡೋದ ಅವಳು ಕಲ್ತ್ಕೊಂಬ್ಲಿ. ಮದ್ವೆ ಆಗಿ ಹೊಸ್ದಾಗ್ ಬಂದ್ಮೇಲೆ ನೀನ್ ಈ ತರ ಹೇಳ್ತಾ ಇದೆಯಲ್ಲ, ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗು ಅಂತ ಹೇಳದ್ ಬಿಟ್ಟು.
ಹಂಗಲ್ಲಕ್ಕ, ಈಗ ತಾನೇ ಮದ್ವೆ ಆಗಿ ಬಂದಿದ್ದಾಳೆ, ಅವಳಿಗೆ ಎಲ್ಲ ಕೆಲಸನೂ ಅವಳಿಗೆ ಬಿಟ್ರೆ. ಹಾ, ಶಿಲ್ಪ ಏನಕ್ಕಿರೋದು ಮನೆ ಕೆಲಸ ಮಾಡಕ್ ತಾನೆ, ಅವಳು ಮಾಡ್ತಾಳೆ ಬಿಡಿ. ಹಾ.
ಸರಿಯಪ್ಪ ಆಯ್ತು, ನೀನ್ ಹೇಳ್ದಂಗೆ ಆಗ್ಲಿ, ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಮಾಡ್ಲಿ. ಹಾ.
ಕುಮಾರ, ಏನ್ ಮಾಡ್ತಾ ಇದ್ದೀರೋ?
ಏನಿಲ್ಲಪ್ಪ, ಸುಮ್ಮನೆ ಹಿಂಗೆ ಮಾತಾಡ್ತಿದ್ವಿ ಅಷ್ಟೇನೆ. ಹಾ, ಯಾಕಪ್ಪ?
ಯಾಕೂ ಇಲ್ಲ, ನೀನು ನಿನ್ನ ಹೆಂಡ್ತಿನೂ ನಮ್ಮೂರಾಗೆ ರಂಗನಾಥ ಸ್ವಾಮಿ ದೇವಸ್ಥಾನ ಐತಲ್ಲ, ಹೋಗಿ ಪೂಜೆ ಮಾಡಿಸ್ಕೊಂಬರೋಗ್ರಿ ಹೋಗಿ. ಹ್ಞೂ, ಹೊಸ್ದಾಗಿ ಮದ್ವೆ ಆಗಿ ಮೊದಲನೇ ಸಲ ನಿಮ್ಮ ಹೆಂಡ್ತಿ ಈ ಊರಿಗೆ ಬಂದಿದ್ದಾಳೆ. ಹಾಂ, ಹೋಗಿ ಕೈ ಮುಗ್ದು ಪೂಜೆ ಮಾಡ್ಕೊಂಬರ್ರಿ.
ಹೌದಾ, ಸರಿಯಪ್ಪ ಆಯ್ತು, ಹೋಗಿ ಬರ್ತೀವಿ. ಈಗಲೇ ಹೋಗ್ಲೇನಪ್ಪ?
ಹ್ಞೂ, ಈಗಲೇ ಹೋಗಿ ಅಲ್ಲಿ ಅಂಗಡಿಗೆ ಕಡ್ಡಿ ಕರ್ಪೂರ ಕಾಯಿ ಎಲ್ಲ ಸಿಗುತ್ತೆ, ಅಲ್ಲೇ ತಗೊಂಡು ಪೂಜೆ ಮಾಡಿಸ್ಕೊಂಡು ಕಾಯಿ ಒಡಾಕ್ಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಕೈ ಮುಗ್ದು ಬರ್ರಿ. ಹಾಂ.
ಸರಿಯಪ್ಪ ಆಯ್ತು. ಕಮಲಾ ಬಾ, ಹೋಗ್ ಬರೋಣ. ಅಕ್ಕ, ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಅಷ್ಟೊಳಗೆ ಶಿಲ್ಪನ್ಗೆ ಬೇಗ ಬೇಗ ತಿಂಡಿ ಮಾಡಿ ಅಡುಗೆ ಎಲ್ಲ ಮಾಡಿ ಇಡಕ್ಕೆ ಕೇಳಕ್ಕ. ಹ್ಞೂ, ನಾವು ಬರ್ತೀವಿ ಬೇಗ. ನಮಗೂ ಹೊಟ್ಟೆ ಊಟ ಮಾಡ್ಬೇಕಾಗಿತ್ತು, ಈಗ ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಲ್ಲ, ಊಟ ಮಾಡ್ಕೊಂಡು ಹೋಗೋದು ಚೆನ್ನಾಗಿರಲ್ಲ, ಹೋಗಿ ಬೇಗ ಬಂದ್ಬಿಡ್ತೀವಿ. ಹಾಂ.
ಸರಿ ಕಣ ಕುಮಾರ, ಆಯ್ತು ಹೇಳ್ತೀನಿ ನಾನು, ಹೋಗ್ ಬರ್ರಿ ನೀವು. ಹಾ.
ಏನಮ್ಮ ಸರೋಜ, ನೀನಿನ್ನ ಗಂಡನ ಮನೆಗೆ ಹೋಗಲ್ವೇನಮ್ಮ?
ಯಾಕಪ್ಪ ಹಿಂಗ್ ಕೇಳ್ತಾ ಇದ್ಯಾ? ನಾನು ಇಲ್ಲಿರೋದ್ರಿಂದ ನಿನ್ಗೇನಾನ ತೊಂದ್ರೆನಾ? ನಾನಿರೋದ್ರಿಂದನ ನಿನ್ಗೇನಾದ್ರೂ ಕಷ್ಟ ಆಗ್ತಿದ್ರೆ ಹೋಗ್ತೀನಿ ಬಿಡು. ಹಾ.
ಅಲ್ಲಮ್ಮ, ಚಿಕ್ಕ ಚಿಕ್ಕ ವಿಷಯಕ್ಕೂ ಹಿಂಗೆ ಜಗಳ ಮಾಡ್ಕೊಂಡು ಬಂದು ತವ್ರ ಮನೆ ಕೂತ್ಕೊಂಡ್ರೆ, ಹಾಂ, ಗಂಡನ ಮನೆಗೆ ಹೋಗ್ಬೇಕು. ಪಾಪ ನಿನ್ ಗಂಡನೂ ತುಂಬ ಒಳ್ಳೆಯವನೇ. ಹಾಂ, ನೀನೇ ಒಂದು ಸ್ವಲ್ಪ ಮುಂಗೋಪಿ.
ಆಯ್ತು ಬಿಡಪ್ಪ, ನಿನ್ಗೆ ಸೊಸೆ ಬಂದಿದ್ದಾಳಲ್ಲ ಅದಕ್ಕೆ ಮಗಳೇ ಯಾಕೆ ಅಂತಾನ. ಹಾ.
ಅಯ್ಯೋ ಹಂಗಲ್ಲಮ್ಮ ಕಣಮ್ಮ ಸರೋಜ. ಅಯ್ಯೋ ಇವಳೊಂದು ಹಠಮಾರಿ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.